ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಶುರು ಮಾಡೋಣ ಅಂತ ಬರ್ರಿ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಸೊ ಹಸ್ಬೆಂಡು ಕಬ್ಬು ತಗೊಂಬಂದಿದ್ರು. 2 ದಿನ ಆಗಿದ್ದು ಬಿಡ್ರಿ ಕಬ್ಬು, ಅಲ್ಲೇ ಇಟ್ಟಲ್ಲೇ ಇಟ್ಟಿದ್ವಿ. ನನಗಂಕರ ಕಬ್ಬು ಸುಲ್ಕೊಂಡು ತಿನ್ನಕಂಕರ ಬರಂಗಿಲ್ಲ. ಸೊ ಸುಲುದು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಪೀಸ್ ಪೀಸ್ ಮಾಡಿಕೊಟ್ರೆ ತಿಂತೀನಿ, ಇಲ್ಲ ಅಂತಂದ್ರೆ ಒಟ್ಟು ಕಬ್ಬಂಕರ್ ಮುಟ್ಟಕ್ಕೆ ಹೋಗಂಗಿಲ್ಲ. ಸೊ ಹಸ್ಬೆಂಡ್ ಸಣ್ಣದಾಗಿ ಪೀಸ್ ಪೀಸ್ ಕಟ್ ಮಾಡಿ ಕೊಟ್ಟರು. ಈಗ ನೋಡ್ರಿ ತಿನ್ನಕಂತೀನಿ. ಸೊ ಈ ರೀತಿ ಕಟ್ ಮಾಡಿಕೊಟ್ರೆ ಅಷ್ಟೇ ತಿನ್ನಕ್ಕೆ ನಾನು. ಅದು ಅರ್ಧ ಕಬ್ಬು ಸುಲಿಯೋರಾಗನ ಅರ್ಧ ಬಾಯಿ ಒಡೆದು ಬಿಡುತ್ತೆ ನೋಡ್ರಿ, ಮತ್ತು ಕಬ್ಬು ತಿನ್ನೋಕ್ಕಾಗಂಗಿಲ್ಲ. ಸೊ ಹಿಂಗೇನಾದರೂ ಖಾರದ ತಿನ್ನೋ ಹೊತ್ನ್ಯಾಗ ಬಾಯಿ ನಾಲಿಗೆಲ್ಲ ಒಡೆದಿರ್ತದಲ್ಲ ಕಬ್ಬು ಸುಲಿಯುವಾಗ, ಸೊ ಉರಿತೈತಿ ಖಾರದ ಊಟ ಮಾಡ್ಬೇಕಾದ್ರೆ. ಹಾಗಾಗಿ ನಾನು ತಿನ್ನಕ್ಕೂ ಹೋಗೋದಿಲ್ಲ. ಸೊ ನೀವು ನೋಡ್ತಿರೋಂಥ ವ್ಯೂವರ್ಸ್ ನನ್ನಂಗೆ ನಾ ಏನೋ ಈ ರೀತಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಟ್ರೆ ಅಷ್ಟ ಕಬ್ಬು ತಿನ್ನೋರದಿರ ಏನು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇವಾಗ ಯಾರೂ ಮೊದ್ಲಿನ ಗತೆ ಅಷ್ಟು ಕಬ್ಬು ತಿನ್ನೋರಿಲ್ಲ ಅಂತಂದು ಅನ್ಕೊತೀನಿ. ಸೊ ಮೊದಲ ಭಾಳ ಎಲ್ಲ ಕಬ್ಬು ಸುಲ್ಕೊಂಡು ತಿಂತಿದ್ರು, ಬಟ್ ಇವಾಗ ತಿನ್ನೋರ್ನ ಕಡಿಮೆ ಆಗ್ಯಾರ. ಯಾಕಂತಂದ್ರೆ ಹಲ್ಲನ ಅಂತ ಪರ ಏನು ಗಟ್ಟಿನ ಇರಂಗಿಲ್ಲ. ನನ್ನವನ ಮೂರು ಹಲ್ಲು ಹುಳುಕತ್ತೆ ನೋಡ್ರಿ. ಎರಡು ಹಲ್ಲು ಅಂಕರ ಮೊದ್ಲು 8 ವರ್ಷದಿಂದನ ಇದಾಗಿದ್ದು. ಸೊ ಒಂದು ಸ್ವಲ್ಪ ಅವು ಫಿಲ್ಲಿಂಗ್ ಎಲ್ಲ ಮಾಡಿದ್ವು, ಸ್ವಲ್ಪ ಓಪನ್ ಆಗ್ಯಾವು. ಮತ್ತು ಡಾಕ್ಟ್ರ್ ಕಡೆ ಹೋಗಬೇಕು, ಹೋಗೇ ಇಲ್ಲ. ಯಾವಾಗ ಹೋಗೋದಾಗುತ್ತೋ ಏನೋ, ಟೈಮ ಸಿಗವಲ್ದು. ಹಸ್ಬೆಂಡು ಹೋಗಿ ಕರ್ಕೊಂಡು ಬರೋಕೆ ಕಳ್ಸಕ್ಕೆ ಬೇಕಲ್ಲ, ಸೊ ಹಂಗಾಗಿ ಹೋಗೇ ಇಲ್ಲ. ಮೊದಲು ಸ್ಟಾರ್ಟಿಂಗ್ ಬೆಳಗಾವಿಗೆ ಬಂದಾಗ ಹೋಗಿದ್ವಿ ಕೇಲಿಗೆ. ಸೊ ಲಾಕ್ಡೌನ್ ಟೈಮ್ನಾಗ ಅದು ಅರ್ಧಂಬರ್ಧ ಟ್ರೀಟ್ಮೆಂಟ್ ಆಯಿತು, ಪೂರ್ತಿನೂ ಆಗಲಿಲ್ಲ. ಇನ್ನೊಂದು ಲಾಸ್ಟ್ ಕ್ಯಾಪ್ ಒಂದು ಹಾಕೋದಿತ್ತು. ಸೊ ಲಾಕ್ಡೌನ್ ಆಯಿತು, ಹಾಗಾಗಿ ಅಲ್ಲಿಂದ ಹೋಗಲಿಲ್ಲ ನೋಡ್ರಿ. ಅರ್ಧಂಬರ್ಧ ಆಯಿತು, ಅಷ್ಟು ಟ್ರೀಟ್ಮೆಂಟು ಪೂರ್ತಿ ಆಗಲಿಲ್ಲ. ಮತ್ತು ಹೋಗ್ಬೇಕಂತಂದ್ರೆ ಮತ್ತೊಂದು ಹಲ್ಲು ಸ್ವಲ್ಪ ಇದಾಗೈತಿ, ಎಲ್ಲ ಫಿಲ್ಲಿಂಗ್ ಎಲ್ಲ ಮಾಡಿದ್ದೆಲ್ಲ ಸ್ವಲ್ಪ ಓಪನ್ ಆಗ್ಯಾವು. ಸೊ ಹೋಗಿ ತೋರ್ಸ್ಕೊಂಬರ್ಬೇಕಂತಂದ್ರೆ ಅದು ಆಗವಲ್ದು, ದೂರ ಒಂದು ಆಗತ್ತೆ, ನಂಗೆ ಒಬ್ಬಾಕಿಗೆ ಹೋಗಕ್ಕೆ ಒಂದು ಆಗೋದಿಲ್ಲ. ಮತ್ತು ಬೇರೆ ಎಲ್ಲಾರ ನೋಡಬೇಕು ಡೆಂಟಲ್ ಹಾಸ್ಪಿಟಲ್ ಅಂತಂದ್ರೆ, ಮತ್ತೆ ಎಲ್ಲಿ ಚಲೋ ಹಾಸ್ಪಿಟಲ್ ಅದಾವ ಏನೋ ಅಂತಂದು ನೋಡೇ ಇಲ್ಲ. ಕೇಲಿ ಅಂಕರ್ ಭಾಳ ಓಡಾಡಿಸ್ತಾರೆ, ಹೊಳ್ಳಮಳ ಹೊಳ್ಳಮಳ ಹೊಳ್ಳಮಳ. ಒಂದು ಹಲ್ಲು ಟ್ರೀಟ್ಮೆಂಟ್ ಮುಗ್ಸಾಕನ ಒಂದು ವರ್ಷ ತೊಗೊಂತಾರೆ ನೋಡ್ರಿ. ಸೊ ಲಾಸ್ಟ್ ಟೈಮ್ ಈಗ ಒಂದು ಲಾಕ್ಡೌನ್ ಆಗೋಕ್ಕಿಂತ ಮೊದಲು 4 ವರ್ಷದ ಹಿಂದೆ ಹಂಗಾಗಿತ್ತು. ಒಟ್ಟು ಜಲ್ದಿ ಟ್ರೀಟ್ಮೆಂಟ್ ಮುಗ್ಸಂಗಿಲ್ಲ ಕೇಲಿ ಒಳಗೆ, ಹಾಗಾಗಿ ಲೇಟ್ ಆಗತ್ತಲ್ಲ. ಇನ್ನು ಅಲ್ಲಿ ಹೋಗಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ ಒಂದು ವರ್ಷ ನಡಿತೈತೆ. ಸೊ ಹಾಗಾಗಿ ಹೋಗೇ ಇಲ್ಲ ನೋಡ್ರಿ. ಪ್ರೈವೇಟ್ ಒಳಗಾರ ಹೋಗಿ ತೋರಿಸ್ಕೋಬೇಕು ಅಂತೇಳಿ. ನಿಮಗೇನಾರ ಯಾರಾರ ಬೆಳಗಾವಿ ವ್ಯೂವರ್ಸ್ ನೋಡಕ್ಕಂತಿದ್ರಿ ಅಂತಂದ್ರೆ ಪ್ರೈವೇಟ್ ಡೆಂಟಲ್ ಹಾಸ್ಪಿಟಲ್ ಎಲ್ಲಿ ಚಲೋ ಐತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ನಮ್ಗೆ ಹೆಲ್ಪ್ ಆಗತ್ತೆ.
So okay friends, hair oiling ಎಲ್ಲ ಮಾಡ್ಕೊಳ್ಳೋದಿತ್ತು, ಭಾಳ ದಿನ ಆಗಿತ್ತು. ಲಾಸ್ಟ್ ವೀಕು ಮತ್ತು ಆಚೆ ಲಾಸ್ಟ್ ವೀಕು ಹೇರ್ ಆಯಿಲಿಂಗ್ ಮಾಡ್ಕೊಳಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಬೆಳಗ್ಗೆ ಎದ್ಕೊಳ್ಳೋಣ ಚೆನ್ನಾಗಿ ಹೇರ್ ಆಯಿಲಿಂಗ್ ಮಾಡಿಕೊಂಡು, ಸೊ ಒಂದು 3 ತಾಸು ಮೇಲನ್ನ ಬಿಟ್ಟು ಆ ನಂತರ ಹೇರ್ ವಾಶ್ ಮಾಡಿಕೊಂಡೆ ನೋಡಿರಿ. ಆ್ಯಂಡ್ ಮಾರ್ನಿಂಗು ಗಂಜಿ ಮಾಡಿತ್ತು. ಸೊ ಎಲ್ಲರೂ ಗಂಜಿ ಕುಡ್ಕೊಂಡ್ವಿ. ತಮ್ಮನ ಎಕ್ಸಾಮ್ ಅದಾವ ಅಂತೇಳಿ ಅವನು ಎಕ್ಸಾಮ್ ಬರೆಯಕ್ಕಂತೇಳಿ ಹೋಗ್ಯಾನ. ಆ್ಯಂಡ್ ಅರ್ವಿನೂ ಮಮ್ಮಿ ನೂಡಲ್ಸ್ ಮಾಡುವ ಅಂಥೇಳಿ ಒಂದು ವಾರದಿಂದ ಗಂಟು ಬಿದ್ದಿದ್ದ. ಸೊ ಹಂಗಾಗಿ ನನಗೆ ಮತ್ತು ಅವಾಗ ಅಷ್ಟ ಮಾಡಿದ್ರಾತು ಅಂಥೇಳಿ ಸೊ ಒಂದು ಮೂರು ಅಷ್ಟ ಹಾಕಿ ಈಗ ನೂಡಲ್ಸ್ ಮಾಡಿಕೊಂಡೆ ನೋಡಿರಿ. ಮಾರ್ನಿಂಗಿಗೆ ಸಿಂಪಲ್ಲು ಗಂಜಿ ಕುಡ್ದಿದ್ವಲ್ಲ ಅಂಥೇಳಿ.
ಅವನ್ನ ಹುರಿಬೇಕು.
ವಟಾಣಿ ಕಾಳು.
ಹಾಂ.
ಹುರಿಬೇಕು ಅವನ್ನ.
ಹ್ಞೂ, ಹುರಿಗಿದೆ.
ಹುರಿದು ಉಪ್ಪು ಉಪ್ಪು ಹಚ್ಚೋದು.
ಒಣಗಿದ್ದು ಸಿಗ್ತಾವಲ್ಲ, ಇವನ್ನ ಯಾಕೆ ಒಣಗಿಸ್ಕೊಳ್ಳಿ?
ಹಾಂ.
ಒಣಗಿದ್ದು ಸಿಗ್ತಾವಲ್ಲ, ಡ್ರೈ ಆಗಿದ್ದು.
ಸಿಗುತ್ತಾ?
ಬಿಸಿಲಿಗೆ ಇಡಬೇಕು, ಒಣಗ್ತಾವ.
ಮಸ್ತ್ ಅದ ನೋಡ್ರಿ ವಟಾಣಿ ಕಾಳು.
ಹ್ಞೂ, ಮಸ್ತ್ ಅದ.
ತಾಜಾ.
ಎಷ್ಟು ರೂಪಾಯಿ ಕೆಜಿ?
50 ರೂಪಾಯಿ ಕಿಲೋ.
5 ರೂಪಾಯಿ ಕಿಲೋ. 1 ಕಿಲೋ ತಂದೇನ?
ಹ್ಞೂ.
ನನ್ನ ಫೇವ್ರೇಟ್ ಇವು.
ಹ್ಞೂ, ಎಲ್ಲರಿಗೂ ಫೇವ್ರೇಟ್ ಇದೆ ವಟಾಣಿ ಕಾಳ ಪಲ್ಯವು. ಅನ್ವಿತ ಭಾಳ ಇಷ್ಟ ಆದ.
ಹ್ಞೂ, ಚಲೋ ಇರ್ತದೆ ಪಲ್ಯ, ಮಸ್ತ್.
ಹ್ಞೂ.
ಸಣ್ಣ ಅವು ಹಣ್ಣಗ ಕುದಿಸ
ಹ್ಞೂ.
ಹಣ್ಣಗನ ಕುದ್ಸೋದು ಮತ್ತೆ.
ಹ್ಞೂ.
ಹಿಂಗ ಹಸೇವ ತಿಂತಾರಂತ. ಈಗ ನೀವು ಒಣಾಕ, ನೀವು ಹಣ್ಣಗ ಕುದ್ಸಾಕ.
ಅರಿವಿನ ಅಲ್ಲಿ ಒಂದು ಕಾಳು ಬಿದ್ದೈತೆ ನೋಡಪ್ಪ ತುಂಬ.
ನಿಂಬೆನ ಒಂದ ತಗೊಂಬಂದಿ?
ಎರಡು.
ಎಲ್ಲಿ ಲಿಂಬಿ ತಾಟ?
ಇನ್ನೊಂದು ಎಲ್ಲಿತ್ ಮತ್ತೆ?
ಇಲ್ಲಿ ಇದ್ರಾಗ ಇರ್ಬೇಕು. ಮತ್ತೆ ಬಿದ್ದತನ ಅದು ಬಿಟ್ಟು.
ಎಲ್ಲ ತಗೊಂಡ್ ಮತ್ತೆಲ್ಲ ಕೆಡ್ಕೊಂಬಂದೇನೆ ಹಣ್ಣು ಅಂತವನದೇ.
ಬಿದ್ದಿದ್ದಾಗ ಐತದ ಫ್ಯಾನ್ ಐತೆ ನೋಡ್ಬೇಕು.
ನೋಡ.
ಇಲ್ಲ ಇರ್ಬೇಕು.
ಟಿವಿ ಸೌಂಡ್ ಕಮ್ಮಿ ಮಾಡ ಅರವಿಂದ್.
ಲಿಂಬಿ.
ಹ್ಞೂ.
ಲೆಮನ್, ನಿಂಬೆ ಹಣ್ಣು.
ಇವು ಎಲ್ಲ ನಾವು ಸಣ್ಣದಿದ್ದಾಗ ಅಲ್ಲಿ ನಮ್ಮ ಊರ ಕಡೆ ಬೆಳೆತಿದ್ದಿಲ್ಲ ಇವು.
ಹ್ಞೂ.
ನಾವು ಇಲ್ಲಿ ಬೆಳಗಾವಿ ಬಂದ್ಮೇಲೆ ಜಾಸ್ತಿ ಯೂಸ್ ತಿನ್ನಕತ್ತೀವಿ ಇವನ್ನ.
ನೀವು ನೂರು ಕಡೆ ಬೆಳೆಯಂಗಿಲ್ಲ?
ಇಲ್ಲ, ಅಲ್ಲಿ ಬೆಳೆಯೋದಿಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ವಟಾಣಿ ಕಾಳು ಪಲ್ಯ ಈ ಕಡೆ ಮಾಡತ್ತಿದ್ದಿಲ್ಲ, ಮಾಡೇ ಇಲ್ಲ ಮನ್ಯಾಗ.
ಹ್ಞೂ. ಈಗೂ?
ಈಗೂ ಭಾಳ ಕಮ್ಮಿ ಇದೆ, ಅತ್ತಕ್ಕೆ ಬರೋದೇ ಇಲ್ಲ.
ಹ್ಞೂ. ಇವಕ್ಕ ಒಬ್ಬೊಬ್ರು ವಟಾಣಿ ಕಾಳು ಅಂತಾರ, ಒಬ್ಬೊಬ್ರು ಬಟಾಣಿ ಕಾಳು ಅಂತಾರ.
ಬೆಳೆಯಂಗಿಲ್ಲ ಅಲ್ಲಿ. ಹ್ಞೂ.
ನೀವೇನಂತೀರಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮ ಮನ್ಯಾಗ ಜಾಸ್ತಿ ಬಟಾಣಿ ಕಾಳು ಅನ್ನೋದಕ್ಕಿಂತ ವಟಾಣಿ ಕಾಳು ಅಂತಾರ ನೋಡ್ರಿ.
ಮತ್ತು ಇದು ಹಳ್ಳ್ಯಾಗ ಅಂಕಾರ ಇದು ನಮ್ಮ ಬದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲಾದಾಗ ಇದು ಬೆಳೆಯಂಗಿಲ್ಲ ಇದು.
ಹ್ಞೂ ಹ್ಞೂ
ಆ ಕಡೆ ಜಮಖಂಡಿ ಕಡೆ ಏನು ಮಾಡ್ತಾರೋ ಗೊತ್ತಿಲ್ಲ.
ಹ್ಞೂ
ನಮ್ಮ ಕಡೆ ಅಂಕಾರ ಬೆಳೆಯಂಗಿಲ್ಲ, ಹಾಕೋದಿಲ್ಲ.
ಮಲ್ಲು ಜಮಖಂಡಿ.
ಹ್ಞೂ. ಈ ಸೀಸನ್ನಾಗ ಅಷ್ಟೇ ಸಿಗ್ತವೆ, ಎಲ್ಲ ಸೀಸನ್ನಾಗ ಸಿಗಂಗಿಲ್ಲ.
ಹ್ಞೂ.
ಹ್ಞೂ.
ಈಗ ಚೆನ್ನಾಗಿ ತಿಂದ್ಬಿಡೋದು.
<laughs>
ಇದು ಮತ್ತು ಅವ್ರಿಕಾಯಿ.
ಹ್ಞೂ. ಮತ್ತು ನಾವು ಸಣ್ಣರಿದ್ದಾಗ ಎಳ್ನೀರು ಏನು, ಎಳ್ನೀರನ್ನು ಈಗ ಭಾಳ ಸೇಲ್ ಮಾರಾಕತ್ತಾರ.
ಹ್ಮ್.
ಮೊದಲನೇ ಎಳ್ನೀರನ್ನು ಸೇಲ್ ಮಾಡ್ತಿದ್ದಿಲ್ಲ. ಯಾರು ಪೇಷಂಟ್ ಇದ್ರೆ ಹೊಲ ತೋಟಕ್ಕೆ ಹೋಗಿ ತೋಟಕ್ಕೆ ಹೋಗಿ ಒಬ್ರ ಕಡೆಯಿಂದ ಹತ್ತಿಸಿ ಹರ್ಕೊಂಬರ್ಬೇಕು.
ಹೋಗಿ ತೊಗೊಂಬರ್ಬೇಕು. ಹ್ಮ್.
ಈಗ ಮಾರ್ಕೆಟ್ನಾಗ ಸಿಗ್ತಾವೆ ಈಗ. ಮತ್ತು ಆ್ಯಪಲ್ಲರ ಏನು, ಆ್ಯಪಲ್ಲು ಮೊದಲು ಇದು ಯಾ ಹಣ್ಣು ಅಂದ್ರೆ, ಇದು ಯಾ ಹಣ್ಣು ಅಂತಿದ್ರ ಹಳೆ ಜನ.
ಅವ ಹ್ಮ್. ಈಗೆಲ್ಲ ಗೊತ್ತು.
ಎಲ್ಲ ಗೊತ್ತು.
ಎಲ್ಲ ತಿಂದು ಎಲ್ಲ ಮುಗಿಸಿರ್ತಾರೆ ಈಗ.
ಎಲ್ಲ. ಹಾಂ, ಈಗ ಮೊಬೈಲ್ ಬಂತು, ಎಲ್ಲ ಸರ್ಚ್ ಮಾಡಿ ನೋಡಿಬಿಡ್ತಾರ.
ಹ್ಮ್.
ಆ ಹಣ್ಣು ಈ ಹಣ್ಣು ಎಲ್ಲ.
ಅವ್ ಏನ್ ಬಂದ್ರುನು ಹೊಸದ್ ಏನ್ ಬಂದ್ರು ಆಗದ ದೊಡ್ಡ ಆಗದ.
ಹ್ಞೂ, ಹೌದು.
ಅವಾಗಿನ ಆಗದ ನೆನಸ್ಕೊಂಡ್ರೆ ಈಗೂ ಅದ ಒಂದ್ ಏನೋ ಒಂಥರ ಅನ್ಸುತ್ತ.
ಅಣ್ಣ ಬೆಂಗಳೂರಿಗಿದ್ದ ತಂದಿದ್ದ ಒಂದು ಹಣ್ಣು.
ಆಪಲ್ಲ.
ಆ್ಯಪಲ್.
ಹ್ಮ್.
ಬೆಂಗಳೂರಿಗಿದ್ದ ತಂದಿದ್ದ ಹಣ್ಣು.
ಹ್ಮ್.
ಯಾವಾಗಂದ್ರೆ 93 94ರಾಗನ ತಂದಿದ್ದ. ಅವಾಗ ನಾವಿನ್ನೂ ಸಣ್ಣರಿದ್ವಲ್ಲ.
ಹ್ಮ್. ಎಲ್ಲರಿಗೂ ವಿಚಿತ್ರನ.
ಇದು ಯಾ ಹಣ್ಣು <laughs> ಮತ್ತೆ ಏ ಹಣ್ಣು ಭಾರಿ ಐತಲ್ಲ ಇದು ಅಂತೇಳಿ.
ಹ್ಮ್, ಹೌದು. ಹ್ಮ್. ಆ ಟೈಮ್ನಾಗ ಬೆಂಗ್ಳೂರ್ನಾಗ ಇದ್ದಿದ್ದು ಅಂತಂದ್ರ ನಮ್ಮ ಊರಾಗ ನಮ್ಮ ಮಾಮ ಒಬ್ನ ಅನ್ಸತ್ತ.
ಹಾಂ, ಹೌದು.
ಹೌದಿಲ್ಲ?
ಹ್ಞೂ.
ಅವಾಗ ಇನ್ನೂ ವಿಚಿತ್ರ.
ಹ್ಞೂ.
ಗೊತ್ತಾರ ಹುಡುಗ ಬೆಂಗ್ಳೂರ್ನಾಗ ಅದಾನ
ಹ್ಞೂ.
ಅಂತೇಳಿ. ಈಗ ಬೆಂಗ್ಳೂರು ಕಾಮನ್ ಆಗೈತಿ.
ಹೌದು. <laughs> ಎಲ್ಲ ಜನ ಹೋಗ್ತಾರೆ ಬರ್ತಾರೆ ಈಗ ಬೆಂಗಳೂರಿಗೆ.
ಹ್ಮ್. ಡಿಮ್ಯಾಂಡ್ ಕಮ್ಮಿ ಈಗ. ಯಾತ ಅಮೇರಿಕನ ಡಿಮ್ಯಾಂಡ್ ಕಮ್ಮಿ ಆಗೈತಿ.
<laughs> ಈಗ ಅಮೇರಿಕೆಗೂ ಹೋಗಿ ಬಂದ್ಬಿಡ್ತಾರೆ ಮಂದಿಗೆ.
ಹ್ಮ್.
ಒಂದಿನ ಅಲ್ಲಿರ್ತಾರೆ, ಒಂದಿನ 3 ದಿನ ಬಂದ್ಬಿಡ್ತಾರೆ.
ಹ್ಮ್.
ಒಂದಿನ ಅಲ್ಲಿದ್ರು ಹೋಗಾಕ ಒಂದಿನ, ಬರಾಕ ಒಂದಿನ.
ಹ್ಮ್.
ಅವಾಗ ಏರೋಪ್ಲೇನ್ಗಿಂತ ಬೋಟ್ನಾಗ ಹೊಕ್ಕಿದ್ರಲ್ಲ, ಆರಾರು ತಿಂಗಳ ಹೊಕ್ಕಿದ್ರು.
ಹ್ಮ್.
ಏರೋಪ್ಲೇನಿಂದ ಅಡ್ಡಾಡ್ ಈಗ ಅಡ್ಡಾಡ್ತಾರ, ಮೊದಲ ಬೋಟ್ನ್ಯಾಗ ಅಡ್ಡಾಡ್ತಿದ್ರ ಎಲ್ಲ ಮಾಲು ಫಾರಿನ್ದ.
ಬೋಟ್ನ್ಯಾಗ ಹೋಗಿ ಬಂದ್ರುನು ಆಗದ, ಏರೋಪ್ಲೇನ್ಯಾಗ ಹೋಗಿ ಬಂದ್ರು ಆಗದ. ಈಗ ಎಲ್ಲಾನು ಕಾಮನ್. ಏರೋಪ್ಲೇನ್ಯಾಗ ಹೋಗಿ ಬಂದ್ ಬರೋದು ಕಾಮನ್ ಈಗ ಅದೇನು ಅದೇನು ಆಶ್ಚರ್ಯಕರವಾದದ್ದು ಏನಲ್ಲ ಈಗ.
ಹ್ಞೂ. ಹ್ಞೂ, ಹೌದು. ಆರಾರು ತಿಂಗಳು ಹೋಗ್ಬಿಡ್ತಿದ್ರು ಬೋಟ್ನ್ಯಾಗ ಬರೇ.
ಏರೋಪ್ಲೇನ್ ಹೋಗಿ. ಹ್ಮ್.
ಆರಾರು ತಿಂಗಳು. ಈಗ ಮಾಲ್ ಅಷ್ಟ ಬೋಟ್ನ್ಯಾಗ ಬರುತ್ತೆ.
ಟ್ರೈನ್ಯಾಗ ಹೋಗಿ ಬಂದ್ರ ಅದನ್ನು ಆಗದನ ಅವಾಗ, ಅವಾಗಿನ ಕಾಲದಾಗ ಟ್ರೈನ್ಯಾಗ ಹೋಗ್ತಾರ ಅಂತೇಳಿ.
<laughs>
ಈಗ ಯಾವುದು ಆಗದ ಉಳ್ಕೊಂಡಿಲ್ಲ, ಈಗ ಎಲ್ಲಾನು ಕಾಮನ್ ಆಗ್ಬಿಟ್ಟೈತಿ ಈಗ.
ಹ್ಞೂ.
ಈಗ ಆಗದ ಅನ್ನೋದು ಯಾವ್ದೈತಿ ಹೇಳಿ ನೋಡೋಣ.
ಬಾಂಬೆಗೂ ಬಾಂಬೆದಾಗ ಆಗ್ತಿದ್ರು <laughs> ಅವಾಗ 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 ಮೊದಲು.
ಅದನ್ನ ಆಗದನ, ಅದೇನು ಕಾಮನ್, ಅದು ಏನು ಆಗದೇನಲ್ಲ. ಈಗಿಂದ ಹೇಳಕಂತೀನಿ, ಈಗ ಯಾವ್ದು ಆಗದೈತಿ?
ಈಗ ಹ್ಞೂ.
ಹೌದು, ಯಾವ್ದು ಇಲ್ಲ ಈಗ. ಯಾವ್ದು ಐತಿನ?
ಯಾವುದಿಲ್ಲ.
ಸ್ವಲ್ಪ ಯೋಚನೆ ಮಾಡಿ ಹೇಳಿ. ನೀವು ಹೇಳ್ರಿ, ಯಾವ್ದಾರ ಅಗಾಧಕರವಾದದ್ದು ಏನೈತಿ ಈಗಿನ ಕಾಲದೊಳಗ ಅಂತೇಳಿ.
ಹ್ಞೂ. ಡಿಫ್ರೆಂಟ್. <laughs>
ಎಲ್ಲರ್ಕಿಂತ ಏನಾದ್ರು ಒಂದು ಡಿಫ್ರೆಂಟ್ ಅಚೀವ್ಮೆಂಟ್ ಮಾಡಿದ್ರ ಅದು ಆಗದ್ ನೋಡ್ರಿ ಇವಾಗ.
ಹ್ಞೂ.
ಯಾವ್ದಿಲ್ಲ.
ಅದೆಲ್ಲ ಮಾಡೇ ತೋರಿಸ್ಬಿಡ್ತಾರೆ ಈ ಮಂದಿಗೆ. ಯಾವುದೋ ಆಗೋದು ಆಗೋದಿಲ್ಲ ಅನ್ನಕ್ಕೆ ಬರೋದಿಲ್ಲ, ಇಲ್ಲ ಅನ್ನಕ್ಕೆ ಬರೋದಿಲ್ಲ.
ಇದು ಇದ್ರೊಳಗೆ ಹುಳ ಹೆಂಗೈತೆ ನೋಡಿ, ಹಂಗೆ ಮಕ್ಕೊಂಡೈತಿ.
ದೊಡ್ಡದೈತೆ.
ದೊಡ್ಡದನ ಐತಿ.
ಎದ್ರಾಗ?
ಕಾಳು.
ಇದ್ರೊಳಗೆ ಹುಳ ಇರ್ತಾವಪ್ಪ, ನೋಡಿ.
ಇದ್ರಾಗ.
ಚಲೋ ಆಗೋದಿಲ್ಲ.
ಏ, ಕ್ಯಾರೆಟ್ ಹಾಕ್ತೆ ಅಂದ್ರೆ ಪಲ್ಯ ಈಡಾಗತ್ತ.
ಹ್ಞೂ ಹ್ಞೂ ಚಲೋ ಆಗೋದಿಲ್ಲ.
ನಾ ಚಲೋ ಮಾಡ್ತೀನಿ.
ಹ್ಞೂ, ವಾಟಾಣಿ ಕಾಳು ಅಂದ್ರೆ ವಾಟಾಣಿ ಕಾಳು ಅಷ್ಟ ಹಾಕಿ ಮಾಡಿದ್ರೆ ಅದಕ್ಕೆ ವಾಟಾಣಿ ಕಾಳು ಪಲ್ಯ ಅಂತಾರ. ಕೊಬ್ಬರಿ ಗಿಬ್ರಿ ರುಬ್ಬಿ ಹಾಕಿ.
ಕೊಬ್ಬರಿ ಹಾಕೋದಿಲ್ಲ.
ಗುರಳ ಪುಡಿ.
ಗುರಳ ಪುಡಿ ಹಾಕಿಬಿಡೋದು, ಅದ ಟೇಸ್ಟ್. ಕೊಬ್ಬರಿ ತಿನ್ನಕ್ಕೆ ಟೇಸ್ಟ್ ಹಾಕೋದಿಲ್ಲ.
ಸೊ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಗ್ರೀನಿಶ್ ಆಗಿ ಎಷ್ಟು ಚಂದ ಕಾಣಕತ್ತ ನೋಡಿ.
ಅದಾವ ವಟಾಣಿ ಕಾಯಿ.
ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗೆ ಅದಾವು, ಇಲ್ಲಿ ಇಲ್ಲಿ ಎಷ್ಟು ಕಲರ್ ಅದಾವ. ಹಾಂ, ಫುಲ್ ಗ್ರೀನಾಗಿ.
ನೋಡು, ನಿಮ್ಮ ಮಮ್ಮಿ ಏಸು.
50 ರೂಪಾಯಿ ಕಾಳ. ಇವು ಇಷ್ಟು. ಸುಲ್ದಿದ್ದು ಕಾಳನ್ನು ಕೊಡ್ತಾರಲ್ಲ, ಸುಲ್ಯಾಕ ಆಗ್ಲದಾರ ಅದು ಒಯ್ಲಿ ಅಂತೇಳಿ.
ಪಟ್ನ ಬಿಡ್ಬಿಡು ಅವಾಗ ಅಲ್ಲೇ.
ಅದಕ್ಕೆ ಅವನ ಮುಂದೆ ತೋರ್ಸಿಲ್ಲ ನಾನು. ನೀಗೆಲ್ಲ ಓಪನ್ ಮಾಡಿ ಅವಾಗೆಲ್ಲ ತೋರಿಸಿ ಎಲ್ಲ ಇದು ಮಾಡ್ತೀಯ ಈಗ ನೀನು. ಅದ್ಯಾಕೆ ಕಣ್ಣಿಗೆ ಬಿತ್ತಿ ಈಗ ನಿನಗೆ? ಹೌದು.
ಚಾವಿ ಇಡಕ್ ಹೋದೆ. ಒಂದಿಟ್ಟು ಮೂಸ್ ನೋಡ್ನಂತೆ.
ಟಿವಿ ಮ್ಯೂಟ್ ಮಾಡೋರ್ ಅದನ್ನ.
ಎಟ್ ಕೊಟ್ಟೆ ಅವ?
ಮೂಸ್ ನೋಡ್ದೆ ಇಡು, ಮೂಸ್ ನೋಡ್ದ್ಯಾ ಇಡು. ಮೂಸ್ ನೋಡ ಇಟ್ಬಿಡಿ ಇನ್ನು.
ಇದೇ.
ಅಂದ್ರ ಅವು ನೋಡಿ ನಾನು ಆ ಕತ್ರಿನೂ ಬಿಡಂಗಿಲ್ಲವ ನೀನು. ಎಲ್ಲ ಕತ್ರಿ ಅಷ್ಟು ಬಾದ್ ಮಾಡಿ ಇಟ್ಟಾನ. ಸಣ್ಣ ಕತ್ರಿ ಹಿಡ್ದು ದೊಡ್ಡ ಕತ್ರಿ ಮಟ ಯಾವುದೂ ಬಿಟ್ಟಿಲ್ಲ.
ಎಟ್ ಕೊಟ್ಟಿ?
ಎಷ್ಟೋ ಕೊಟ್ಟು ನೆನಪಿಲ್ಲ ನೋಡು.
ಯಾವಾಗ ತಗೊಂಡೆವು?
ಮದ್ವೆಕ್ಕಿಂತ ಮೊದಲ.
350.
350 ಐತೆ ಅದ್ರಾಗ. ಇರ್ಬೇಕು. ಬ್ಲೌಸ್ ಅದು ಕಟ್ ಮಾಡಿ ಹೊಲ್ಯಕ್ಕೆ ಬೇಕಂತ ತೊಗೊಂಬಂದಿನಿ.
ಸ್ಟೀಲ್ದು.
ಎಲ್ಲ ಬಾದ ಮಾಡ್ಯಾನ.
ಸ್ಟೀಲ್ ತೊಗೊಂಬರ್ತಿ, ಅಲ್ಲಿ ಒಂದು ಸ್ಟೀಲ್ ಇಟ್ಟಿಯಲ್ಲಿ ಈಗ ಏನೋ.
ಇದು ಬೇರೆ, ಇದು ಅದು ಬೇರೆ ಸ್ಟೀಲು, ಇದು ಬೇರೆ ಸ್ಟೀಲು.
ಹೌದು, ಬಳ್ ಕಟ್ಟಾಗತ್ತಾನೆ ಇದಕ್ಕೆ.
ಕಟ್ ಮಾಡ್ಕೊಂಡು ನೋಡಲ್ಲ, ತೋರ್ಸು. ಏನ್ ಚಂದ ಕೇಳಕತ್ತೀಯಲ್ಲ, ಭಾಳ ಕಟ್ಟಾಗತ್ತನ ಅಂತೆ.
ಏನ?
ನೋಡಲ್ಲಿ ನಿಮ್ಮ ಮಾವ ಏನ್ ಕೇಳ್ತಾನ.
ಏನ ಏನ?
ಭಾಳ ಕಟ್ಟಾಗತ್ತನ ಅಂತ. ಹ್ಞೂ, ಹೇಳಿ ಈಗ. ಹೇಳಿದ್ನಿಲ್ಲ, ಹೇಳಿ ಉತ್ತರ ಕೊಡು. ಗೊತ್ತಿಲ್ಲ.
ಜಲೇಬಿ.
ಹಿತ್ತಾಳಿದಿತ್ತು ಅದ್ರಾಗ, ಅದ್ರೊಳಗನ ಈಗೇನೈತಲ್ಲ.
ಹಿತ್ತಾಳಿದ ತೊಗೊಂಬರ್ಬೇಕು ಯಾವ?
ಅದ ಸೇಮ್ ಮಾಡಲನ್ನ ಮುಂದೆ ಹಿತ್ತಾಳಿದಿತ್ತು. ಈಗ ಆಲ್ರೆಡಿ ಎರಡು ಯೂಸ್ ಮಾಡಿನಲ್ಲ ಹಿತ್ತಾಳಿದು. ಇದು ನೋಡೋಣ, ಈ ಪ್ಯಾಟರ್ನ್ ಹೆಂಗೈತೆ, ಇದು ಮಾಡಲು ಯೂಸ್ ಮಾಡಿ ನೋಡೋಣ ಅಂತಂದು. ಈಗೇನು ಅಷ್ಟೇನು ಜಾಸ್ತಿ ಮೊದಲಿನ ಅಷ್ಟೇನು ಹೊಲಿಯಂಗಿಲ್ಲಲ್ಲ, ಇದು ಇರ್ಲಂತ ತೊಗೊಂಬಂದೆ. ಅದಕ್ಕಿಂತ ಹೇಳ್ಬೇಕಂದ್ರೆ ಇದನ್ನ ರೇಟ್ ಜಾಸ್ತಿ ಹೇಳ್ಯಾರ ಅವ್ರು.
ಇದಕ್ಕಿಂತ?
ಹಿತ್ತಾಳಿಗಿಂತ.
ಅದ ಬೆಟ್ರು.
ಇದ್ರೊಳಗೆ ಯಾವ್ದು ಬೆಟ್ರ್ ಅಂತಂದು ಅವ್ರನ್ನ ಕೇಳೇ ತೊಗೊಂಬಂದಿನಿ.
ಆಯಿಲ್ ಇತ್ತಲ್ಲ, ಆಯಿಲ್ ಯಾಕೆ ತಂದಿ?
ಆಯಿಲ್ ಖಾಲಿ ಆಗೈತಿ.
ಹ್ಮ್.
ಖಾಲಿ ಆಗೈತಿ.
ಹೌದು.
ಇನ್ನೊಂದು ಪಾಕಿಟ್ ಐತಿ.
ಎಲ್ಲ ಆಗಿ ಮಾಡ್ತಿರ್ಲಪ್ಪ, ಸೈಕಲ್ಗೆ ಹಾಕಿ ಆಗಿ ಮಾಡ್ತಿರ್ ಬರೀ.
ಅಲ್ಲ, ತೊಂಬಲ್ಲಿ ಡಬ್ಬೆ ಕಟ್ಬಿಡಿ. ಅದ್ರಾಗ ಒಂದೈತಿ ನೋಡ, ತೊಂಬ, ಇದು ಹೊಸದು.
ಅಮ್ಮ, ಇದ?
ಯಾವ್ದಾರ ಒಂದ್ ತೊಂಬ, ನಡೀತೈತಿ.
ಅಮ್ಮ, ಇವಾಗ ಸ್ವಲ್ಪ ಐತಿ.
ರಾಟಿ ಮೂಲಿ ಎಲ್ಲಿ ಇಡ್ತೀಯ?
ಅಮ್ಮ, ಎಲ್ಲೈತಿ?
ಮೂಲಿಗೆ ಕುಂತಾಳ ರಾಟಿ ಮೂಲಿಗೆ ನಾಕೇನು ಮೂಲೆಗೆ ಮೂಲೆಗದ ಇಲ್ಲ ಮತ್ತ.
ಅಮ್ಮ, ಎಲ್ಲೈತಿ?
ಲೇ, ಇದೆಂತ ಆಯಿಲ್ ಲೇ, ನೋಡಿ ಇಲ್ಲ.
ಹಾ, ಡಬ್ಬ್ಯಾಗ.
ಮತ್ತು ಅವಶ್ಯಕತೆ ಇದ್ದಕ್ಕ ತೊಗೊಂಬಂದಿನಿ. ಎಲ್ಲ ಕತ್ರಿ ಮಣ್ಣು ಮಾಡ್ಯಾನವ, ಮತ್ತೆ ಹೆಂಗೆ ಹೊಲಿಬೇಕು ನಾನು? ಯಾರೂ ಹೊಡಿಲ್ಲ, ನನ್ನ ಒಬ್ಬಾಕೆನ್ನೋರು ಹೊಲ್ಕೊನಕ್ ಬೇಕಲ್ಲ. ನೀವು ಹೊಲ್ಕೋ.
ಹಾ.
ಹಾ, ಏನ್ ನಿನ್ನ ಹೊಲ್ಕೊನಕ್ಕೇನು ಅವ ಅಲ್ಲ, ನೀನು ಹರ್ಕ ಪರ್ಕ ಏನು ಹೊಲಿಗೆ ಪಲಿಗೆ ಬಿಚ್ಚಿದ್ದು ಹೊಲ್ಕೋತಿ?
ಒಂದ್ ಪಾಕೆಟ್ ಖಾಲಿ.
ಏನು ಹಂಗಿನ ಕತ್ತರ್ಸಿ ಹಂಗಿನ ಹೊಲ್ಕೊ ಅಂತೀನಿ ಏನ್ ಮನ್ಯಾಗ? ಎಲ್ಲ ಹೊರಗೆ ಹೊಲಸ್ತಾನ ಮತ್ತ. ನಿಂದು ಒಮ್ಮೆ ಅಂಗಿ ಹೊಲ್ದು ಕೊಟ್ಟಿದ್ನಲ್ಲ ಯೂನಿಫಾರ್ಮ್.
ಹೌದು, ಎಲ್ಲಿ ಹೋತಾನ ಅದ ಎಲ್ಲ ಚಂದ ಬರೀ ಬಾಕನು ಹೊಲ್ದಿಲ್ಲ, ಏನು ಹೊಲ್ದಿಲ್ಲ.
ಲಕ್ಕೊಂಡಾಗಿದ್ದಾಗ ಒಮ್ಮೆ ಅಂಗಿ ಚಡ್ಡಿ ಹೊಲ್ದಿದ್ದಿಲ್ಲ ನೀನು ಸ್ಕೂಲಿಗೆ?
ಅಂಗಿ ಚಡ್ಡಿ ಅಲ್ಲ, ಅಂಗಿ ಅಟ್ಟ ಹೊಲ್ದ.
ಚಡ್ಡಿನೂ ಹೊಲ್ದಿನಿ ಅಪ್ಪ. ಮಾಮಾಗೊಂದು ಅಂಗಿ ಹೊಲ್ದಿನಿ, ಮಾಮಾಗೊಂದು ಅಂಗಿ, ನಿನಗೊಂದು ಅಂಗಿ, ಅಪ್ಪಗೊಂದು ಅಂಗಿ ಹೊಲ್ದಿನಿ. ಹೌದು, ಅಪ್ಪ ಯಾವ್ದ ಅಂತಲ್ಲ ಅದು ಅಂಗಿ, ಅಂಗಿ ಹೆಸರು ಶಾಂಡು.
ಶಾಂಡು ಶಾಂಡು.
ಶಾಂಡು ಒಮ್ಮೆ ಹೊಲ್ದಿದ್ದೆ. ಒಮ್ಮೆ ಒಂದು ಒಂದು ಹೊಲ್ದಾಗ ಕೆಡ್ಸಿದ್ನ್ಯಾ, ಇನ್ನೊಮ್ಮೆ ಹೊಲ್ದಾಗ ಕರೆಕ್ಟಾಗಿ ಹೊಲ್ದಿದ್ದೆ.
ಹ್ಮ್.
ಒಟ್ಟು ಎಲ್ಲ ಹೊಲ್ದು ಕೈ ಬಿಟ್ಬಿಟ್ಟಿನಿ, ಇಂಥದ್ದು ಹೊಲ್ದಿಲ್ಲ ನಂಗಿಲ್ಲ.
ಏನು ಉಪಯೋಗ ಇಲ್ಲಾರ್ದಂಗೆ ಮಾಡಿಬಿಟ್ಟಿ ಈಗ.
ಒಟ್ಟು ಹೊಲ್ದಿನಿಲ್ಲಪ್ಪ, ಇಂಥದ್ದು ಬಂದಿಲ್ಲ ಅನ್ನಂಗಿಲ್ಲ, ಎಲ್ಲ ಹೊಲ್ದು ಎಲ್ಲ ಹೊಲ್ದಿನಿ.
ಒಟ್ ಮಾಡಿ ನನ್ನ ಹೆಸರು ಮಾಡಿಬಿಟ್ಟಿ ಅಂತೇಳು.
ಎಲ್ಲ ಆರಿ ವರ್ಕು ಮಾಡೀನಿ, ಎಲ್ಲ ಎಂಬ್ರಾಯ್ಡ್ರನು ಮಾಡೀನಿ. ಮತ್ತು ಅಲ್ಲಿ ಟಿವಿಗೆ ಮನ್ಯಾಗ ಹಾಕ್ತೀವಲ್ಲ, ಹೊಚ್ತೀವಲ್ಲ, ಅದು ಎಂಬ್ರಾಯ್ಡ್ರನ್ ಮಾಡಿ ಮುಗ್ಸೀನಿ.
ಹ್ಮ್.
ಒಂದು ಎರಡು ಜಂಪರ್ಗೆ ಬ್ಲೌಸಿಗೆ ಎಂಬ್ರಾಯ್ಡ್ರಿನೂ ಮಾಡ್ಕೊಂಡಿನಿ, ಒಂದು ಎರಡು ಸೀರೆಗೆ ವರ್ಕುನು ಮಾಡ್ಕೊಂಡಿನಿ.
ಹ್ಮ್. ಅಲ್ಲಿ ಫ್ಯಾಕ್ಟ್ರಿ ತೊಂಬ ಇರು.
ಇಂಥದ್ದು ಮಾಡಿ ಇಲ್ಲ ಅನ್ನಂಗಿಲ್ಲ, ಎಲ್ಲನೂ ಮಾಡಿಬಿಟ್ಟು ಮುಗಿಸ್ಬಿಟ್ಟಿನಿ ನೋಡು.
ಇದು ಆಯಿಲ್ ಎದರ್ಲೆ ಮಾಡ್ತಾರೆ?
ಉಲ್ಲನಿಲೆ ಶಾಲನ್ನು ಹೆಣ್ದೇನಿ, ಉಲ್ಲನಿಲೆ ಬಗಲ್ ಪಡೆದೆ, ಗಂಟೆನ್ಕಿ ದಾರಲ್ಲೇ ಬಗಲ್ ಪಡೆದೆ.
ಹ್ಮ್.
ನನಗೆ ಆಶ್ಚರ್ಯ ಆಗತ್ತೆ ಬಿಡಪ್ಪ ಒಮ್ಮೆ, ಇದನ್ನೆಲ್ಲ ನಾ ಮಾಡೀನಿ ಅಂತೇಳಿ. ಆದ್ರೆಲ್ಲ ನೆನಪು ಹಾರ್ದಂಗೆ ಆಗೈತೆ ಅವ್ನು ಈಗ. ಹೆನಕಿ ಹೆನಕಿ ಅಂಕರ್ ಬಿಡು, ಈ ಹೊಲಿ ಅಂಕರ್ ಈಗ ಒಂದು ವರ್ಷ ಆಗೈತೆ ಬಿಡು ಹೊಲಿಲಾರ್ದ. ಈಗ ಮೊನ್ನೆ ಹೊಲ್ಕೊಂಡಿನಿ ಬಿಡು ನನ್ನ ಜಂಪರ. ಆದ್ರೆ ಹೆನಕಿ ಅಂಕರ್ ಅನ್ವಿತನ ಡೆಲಿವರಿಗಿಂತ ಮೊದಲ ಹೊಲ್ದಿದ್ದು. ಮತ್ತು ಮಕ್ಕಳಾಗೇನು ಅವನ್ನೆಲ್ಲ ಹೊಲ್ಯಾಕ ಪಲ್ಯಾಕ ಆಗೋದಿಲ್ಲ ಅಂತ ನಾಗ ಹೊಲ್ದು ಮುಗಿಸ್ಬಿಟ್ಟಿನಿ. ಹಾಕಿಬಿಟ್ಟೆ. ಎಲ್ಲಿ ಕುಂತ ಹಾಕ್ತಾ ನೋಡೋದು, ಎಣ್ಣೆ ಗಿಣ್ಣಿ ತಳಗ್ ಚಲ್ತ ಅಂದ್ರೆ ಸೋಫಾದ ಮ್ಯಾಗ ಕುಂತ ಹಾಕು ಜಾಗ ನೋಡಿ ಒಂದು.
ಯಾ ನಿನ್ನಂತರ ಹಾಕೋದು ಅದು.
ಹಾಂ, ನಾಲ್ಕು ಕಣ್ ಮಾಡ್ಕೊಂಡು.
ಅದೇ ನಿನ್ನಂತರ ಚಲ್ತಾರ ಅಂತೇಳಿ ಅಲ್ಲಿ ಕುಂದ್ರದು, ನೀವು ಅಲ್ಲಿ ಅಲ್ಲಿ ಅಸ್ತ ಕುಂದಿರ್ತೀರಿ ನೀವು.
ಹ್ಞೂ.
ಅದೇನ ಹುಷಾರದಿ ನೀವು.
ಹ್ಞೂ, ಅದೇ ಗನ ಹುಷಾರು.